ತಾವೆಲ್ಲ ಬಂದಿದ್ದೀರಾ, ಬೃಹತ್ ಮಟ್ಟದಲ್ಲಿ ಪ್ರತಿಭಟನೆ ಹಮ್ಮಿಕೊಂಡಿದ್ದೀರಾ, ಯಾವ ರೀತಿ ಪಾಸಿಟಿವ್ ರೆಸ್ಪಾನ್ಸ್ ಸಿಕ್ಕಿದೆ ಹೇಳಿ ಸರ್.
ಕರ್ನಾಟಕ ರಾಜ್ಯ ಪದವಿ ಪೂರ್ವ ಕಾಲೇಜುಗಳ ಉಪನ್ಯಾಸಕರ ಸಂಘ ಮತ್ತು ಪ್ರಾಚಾರ್ಯರ ಸಂಘ ಈ ದಿನ ಏನು ಪದವಿ ಪೂರ್ವ ಶಿಕ್ಷಣ ಇಲಾಖೆಯ ಸ್ವಾಯತ್ತತೆ ಮತ್ತು ಅಸ್ಮಿತತೆಗೆ ಧಕ್ಕೆ ತರುವಂತಹ ಡಯಟ್ನ ಹಿರಿಯ ಪ್ರಶಿಕ್ಷಣಾರ್ಥಿಗಳು ಪದವಿ ಪೂರ್ವ ಶಿಕ್ಷಣ ಇಲಾಖೆಯ ಮೇಲುಸ್ತುವಾರಿ ಮಾಹಿತಿ ಸಂಗ್ರಹದ ಸುತ್ತೋಲೆಯನ್ನು ಹಿಂಪಡಿಬೇಕು. ಅದೇ ರೀತಿಯಾಗಿ ಏನು ಪದವಿ ಪೂರ್ವ ಕಾಲೇಜಿನ ಉಪನ್ಯಾಸಕರು ಮುಂಬರುವ ದಿನಗಳಲ್ಲಿ 8 ಮತ್ತು 9ನೇ ತರಗತಿಗೆ ಬೋಧನೆ ಮಾಡಬೇಕು ಅನ್ನುವಂತಹ ಪ್ರಸ್ತಾವಿತ ತಿದ್ದುಪಡಿ ಮಸೂದೆಯನ್ನ, ಈ ವಿಧೇಯಕವನ್ನ ಹಿಂಪಡಿಬೇಕು. ಅಲ್ಲಿ ತನಕ ಇದು ಪ್ರಾರಂಭಿಕ ಎರಡನೇ ಹಂತದ ಹೋರಾಟ. ಮುಂದಿನ ದಿನದಲ್ಲಿ ಇನ್ನೂ ಕೂಡ ವ್ಯಾಪಕವಾದ ಬೇರೆ ಸ್ವರೂಪದ ಹೋರಾಟವನ್ನ ನಡೆಸೋಕೆ ನಾವು ತೀರ್ಮಾನ ಮಾಡಿದ್ವಿ.
ಸರ್, ಈಗ ಮಧು ಬಂಗಾರಪ್ಪ ಅವರು ಮತ್ತೆ ಅಥವಾ ಸುಧಾಕರ್ ಅವರು, ಉನ್ನತ ಮಟ್ಟದ ಶಿಕ್ಷಣ ಸಚಿವರು ಅವ್ರು ಏನಾದ್ರು ಬಂದು ಅವ್ರ ಕಡೆ ಏನಾದ್ರು ಯಾರಾದ್ರು ಬಂದಿರೋ ಸರ್?
ಸರ್ಕಾರದ ಭಾಗವಾಗಿರುವಂತಹ ಸಚಿವರಾದಂತಹ ಪುಟ್ಟಣ್ಣವರು ಇನ್ ಸ್ವಲ್ಪ ಹೊತ್ತಿನಲ್ಲಿ ಬರ್ತಾರೆ. ಅವ್ರು ಏನ್ ಮಾತಾಡ್ತಾರ ನಂತರ ನೋಡಿ ನಾವು ತೀರ್ಮಾನ ಮಾಡ್ತೀವಿ.
ಸರ್, ಈಗ ಯಾವ ರೀತಿ ರೆಸ್ಪಾನ್ಸ್ ಇದೆ ಸರ್?
ಒಳ್ಳೆಯ ಒಳ್ಳೆಯ ಪ್ರತಿಕ್ರಿಯೆ ಇದೆ. ಯಾಕೆಂದ್ರೆ ಇಲ್ಲೆಲ್ಲ ಇರುವಂತವರು ಹಿರಿಯ ಉಪನ್ಯಾಸಕರು, ಅವರ ವೃತ್ತಿಗೆ ಧಕ್ಕೆ ಬಂದಾಗ ಈ ರೀತಿಯಾದಂತಹ ಒಂದು ಹೋರಾಟ ಅನಿವಾರ್ಯ.
ಸರ್, ಅತಿ ಶೀಘ್ರದಲ್ಲಿ ಸಮಸ್ಯೆ ಬಗೆಹರಿಯುತ್ತೆ?
ವಿಶ್ವಾಸ ಅದೇ, ವಿಶ್ವಾಸ ಇಲ್ಲ ಅಂದ್ರೆ ಹೋರಾಟ ಮುಂದುವರಿತದೆ.
ಸರ್ಕಾರವನ್ನ ನಾನು ಅಲೆಗೆಳಿತೇನೆ ಅಂತ ಹೇಳಿದ್ದಾರೆ. ಹಂಗೆ ಸಾಕಷ್ಟು ಶಕ್ತಿ ಈ ವೇದಿಕೆ ಮೇಲಿದೆ. ಆದ್ರಿಂದ ಇವತ್ತು ಈ ಸತ್ಯಾಗ್ರಹ ಕಾರ್ಯಕ್ರಮ ಏನ್ ಹಮ್ಮಿಕೊಂಡಿದ್ದೀವಿ.
10ನೇ ತಾರೀಕು ಮಿಡ್ ಟರ್ಮ್ ಎಕ್ಸಾಮ್ ಇದೆ ಅಂತ ಹೇಳಿದ್ರು PUದು. ಅದನ್ನೇ ಇಟ್ಕೊಂಡು ನಾವು PU ಕಾಲೇಜವ್ರಿಗೆ ಮಿಡ್ ಟರ್ಮ್ ಎಕ್ಸಾಮ್ ಇದೆ ಸ್ವಾಮಿ, ಎಲ್ಲರನ್ನೂ ಬಿಟ್ಬಿಡಿ ಅಂತೇಳಿ CM ಅವ್ರಿಗೆ ಹೇಳಿ ಆ ಮೀಟಿಂಗಲ್ಲಿ ಬಿಡಿಸ್ತೇವೆ ನಾವು ಎಂಟೈರ್ ಸ್ಟೇಟ್ಗೆ. ಅರ್ಥ ಆಯ್ತಾ? ಅದರಲ್ಲಿ ನಾನು ಬೇರೆಯವ್ರ ಒತ್ತಡ ಇತ್ತು ಇಲ್ಲ ಅಂತ ಹೇಳಲ್ಲ, ಬಟ್ ನನಗೂ ಗೊತ್ತಿರಲಿಲ್ಲ ಅದು ಮಿಡ್ ಟರ್ಮ್ ಎಕ್ಸಾಮ್ ಇದೆ ಅಂತೇಳಿ. ಬಟ್ ನಮ್ಮ ಲೋಕೇಶ್ ಇಲ್ಲೆಲ್ಲ ಅವನೇ, ನಾನು ತಗೊಂಡು ಮಾಗಡಿ ರೋಡಿಂದ ಅದೆಲ್ಲ ತಗೊಂಡು ಬೆಳ್ಳಂದೂರು ಬಿಸಾಕ್ಬಿಟ್ರೆ ನನ್ನ ಅಂತ.
ಮಾತಾಕಿ ಒಂದೇ ಒಂದೇ ಇಂಕ್ವಿಲಾಬ್ ಇಂಕ್ವಿಲಾಬ್. ಉಪನ್ಯಾಸಕರೇ ಒಂದಾಗಿ, ಉಪನ್ಯಾಸಕರೇ ಒಂದಾಗಿ, ಉಳಿಸಿ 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 ಉಳಿಸಿ. ಎಲ್ಲರಿಗೂ ನಮಸ್ಕಾರ.
ನೊಂದವರ ಎದೆಯ ತಣಿಸೋ ಅನಿಯಾಗಿ ಹರಿಸಿ ಬನ್ನೀರ, ಎದ್ದೇಳಿ ಜಾಗೃತರಾಗಿ ನಿಂದಿಸಿ ಒಂದಾಗಿ, ಸನ್ನದ್ಧರಾಗಿ ಸಂಘಟಿತರಾಗಿ ಮುನ್ನುಗ್ಗಿ. ಓ ಸೋದರರೇ, ಓ ಸೋದರಿಯರೇ, ಓ ಸೋದರರೇ, ಓ ಸೋದರಿಯರೇ, ಜನಗಣಮನದಲ್ಲಿ ಏಕತೆಯನ್ನ ಸೃಷ್ಟಿ ಮಾಡಿ, ಜನಗಣಮನದಲ್ಲಿ ಏಕತೆಯನ್ನ ಸೃಷ್ಟಿ ಮಾಡಿ, ಒಗ್ಗಟ್ಟಲ್ಲಿರುವ ಬಲವ ಮನದಟ್ಟು ಮಾಡಿ ಹಾಡಿ, ಒಗ್ಗಟ್ಟಲ್ಲಿರುವ ಬಲವ ಮನದಟ್ಟು ಮಾಡಿ ಹಾಡಿ.
ಎಲ್ಲರೂ ಒಂದೆನ್ನುವ ಈ ಸೃಷ್ಟಿ ನಿಯಮದಲ್ಲಿ, ಎಲ್ಲರೂ ಒಂದೆನ್ನುವ ಈ ಸೃಷ್ಟಿ ನಿಯಮದಲ್ಲಿ ಮೌಢ್ಯಗಳನ್ನು ಬಿಟ್ಟು ಬನ್ನಿ ಜೊತೆಗೂಡಿ. ಎದ್ದೇಳಿ, ಜಾಗೃತರಾಗಿ ಚಿಂತಿಸಿ ಒಂದಾಗಿ, ಸನ್ನದ್ಧರಾಗಿ ಸಂಘಟಿತರಾಗಿ ಮುನ್ನುಗ್ಗಿ. ಓ ಸೋದರರೇ, ಓ ಸೋದರಿಯರೇ, ಓ ಸೋದರರೇ, ಓ ಸೋದರಿಯರೇ, ಓ ಸೋದರಿಯರೇ, ಪ್ರಬುದ್ಧರಾಗುವ ಜೊತೆಗೆ ಪ್ರಬುದ್ಧ ಭಾರತದೆಡೆಗೆ, ಪ್ರಬುದ್ಧರಾಗುವ ಜೊತೆಗೆ ಪ್ರಬುದ್ಧರಾಗುವ ಜೊತೆಗೆ, ಸರ್ವ ಜನರ ಏಳ್ಗೆಗೆ ಕೈ ಬೀಸಿ ಕರೆಯುವ ಗಳಿಗೆ ಎದ್ದೇಳಿ, ಜಾಗೃತರಾಗಿ ಚಿಂತಿಸಿ ಒಂದಾಗಿ, ಸನ್ನದ್ಧರಾಗಿ ಸಂಘಟಿತರಾಗಿ ಮುನ್ನುಗ್ಗಿ. ಓ ಸೋದರರೇ, ಓ ಸೋದರಿಯರೇ, ಓ ಸೋದರರೇ, ಓ ಸೋದರಿಯರೇ, ಓ ಸೋದರಿಯರೇ, ಓ ಸೋದರಿಯರೇ.
ಜಯವಾಗಲಿ, ಜಯವಾಗಲಿ. ಕರ್ನಾಟಕ ರಾಜ್ಯ ಪ್ರಾಥಮಿಕ ಪದವಿ ಪೂರ್ವ ಕಾಲೇಜುಗಳ ಉಪನ್ಯಾಸಕರ ಸಂಘದ ಹೋರಾಟಕ್ಕೆ ಇಂಕುಲಾಬ್, ಇಂಕುಲಾಬ್, ಜಿಂದಾಬಾದ್, ಜಿಂದಾಬಾದ್.
ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ.